ನೂರಾರು ಮೀನುಗಳ ಮಾರಣಹೋಮ ನಡೆದಿರುವ ಘಟನೆ ತಾಲೂಕಿನ ರಾಗಿಮುದ್ದನಹಳ್ಳಿ ಗ್ರಾಮದ ಕೆರೆಯಲ್ಲಿ ಗುರುವಾರ ನಡೆದಿದೆ. ತೂಬಿನಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮದಲ್ಲಿ ಈ ಘಟನೆ ನಡೆದಿದ್ದು, ಕಳೆದ 3 ದಿನಗಳಿಂದ ಮೀನುಗಳು ಬೆರಳೆಣಿಕೆಯಷ್ಟು ಕೆರೆಯಲ್ಲಿ ಮರಣ ಹೊಂದಿರುವುದು ಕಂಡುಬಂದಿದೆ. ನಂತರ ಬುಧವಾರದಿಂದೀಚೆಗೆ ನೂರಾರು ಮೀನುಗಳು ಕೆರೆಯ ದಡದಲ್ಲಿ ಸತ್ತು ಬಿದ್ದಿವೆ. ಸತ್ತಿರುವ ಮೀನುಗಳಲ್ಲಿ ಮುಕ್ಕಾಲು ಕೆಜಿ ತೂಗುವ ಹಾಗೂ ಸಣ್ಣ ಸಣ್ಣ ಮೀನುಗಳ ಕಳೇಬರವೇ ಹೆಚ್ಚಿದೆ. ಗ್ರಾಮಸ್ಥರು ಕೆರೆಯ ದಡದಲ್ಲಿ ಮೀನುಗಳು ಸತ್ತಿರುವುದರಿಂದ ಗಾಬರಿಗೊಂಡು ಮೀನು ಹಿಡಿಯಲು ಅಲ್ಲಿಗೆ ಬರುತ್ತಿದ್ದ ಕೆಲವು ಯುವಕರಿಗೆ ಮೀನುಗಳು ಸತ್ತಿರುವ ವಿಷಯ ತಿಳಿಸಿ ಎಚ್ಚರಿಸಿದ್ದಾರೆ. ನಂತರ ಕೆರೆಯ ದಡದ ಬಳಿಯ ಅಂದರೆ ಸುತ್ತಲೂ ಮೀನುಗಳು ಸತ್ತು ಹೋಗಿರುವ ದೃಶ್ಯ ಕಂಡುಬಂದಿದೆ. ಈ ಸಂಬಂಧ ಮೀನುಗಳು ಇಷ್ಟೊಂದು ಮರಣ ಹೊಂದಿರಲು ಕಾರಣವೇನೆಂಬುದನ್ನು ಸಂಬಂಧಪಟ್ಟ ಅಧಿಕಾರಿಗಳು ತಿಳಿಸಲು ಗ್ರಾಮಸ್ಥರು ಮನವಿ ಮಾಡಿದ್ದಾರೆ. ವಿಷಯ ತಿಳಿದ ತಕ್ಷಣ ಸ್ಥಳಕ್ಕಾಗಮಿಸಿದ ತೂಬಿನಕೆರೆ ಗ್ರಾಮ ಪಂಚಾಯಿತಿ ಪಿಡಿಒ ಸ್ವಾಮಿ ಅವರು ಕೆರೆಯ ಪರಿಶೀಲನೆ ನಡೆಸಿದ್ದಾರೆ. ಜೊತೆಗೆ ಇಲ್ಲಿ ವಿಷಯುಕ್ತ ಪದಾರ್ಥಗಳು ಸೇರುವ ತ್ಯಾಜ್ಯವೇ ಇಲ್ಲ, ಆದರೂ ಇಷ್ಟೊಂದು ಮೀನುಗಳು ಮರಣ ಹೊಂದಿರುವುದು ಆಶ್ಚರ್ಯಕರವಾಗಿದೆ. ಈ ಬಗ್ಗೆ ಮೀನುಗಾರಿಕೆ ಇಲಾಖೆಯ ಅಧಿಕಾರಿಗಳಿಗೆ ವಿಷಯ ತಿಳಿಸಿದ್ದು, ಮೋಡ ಮುಚ್ಚಿದ ವಾತಾವರಣದಿಂದ ನೀರಿನಲ್ಲಿ ಆಮ್ಲಜನಕ ಕಡಿಮೆ ಇರುವುದರಿಂದ ಕೆಲವು ಮೀನುಗಳು ಉಸಿರಾಟದ ತೊಂದರೆಯಿಂದ ಮರಣ ಹೊಂದಿರಬಹುದು ಎಂದಿದ್ದಾರೆ. ಹಾಗಾಗಿ ಮತ್ತಷ್ಟು ಮಾಹಿತಿ ಸಿಗುವವರೆಗೂ ಇಲ್ಲಿ ಮೀನುಗಳನ್ನು ಹಿಡಿಯಬಾರದು ಎಂದು ತಿಳಿಸಿದರು.
ಹಾಂ.
ಪೇಪರ್ ಚೆನ್ನಾಗಿ ಕಾಣಬೇಕು. ಅಂತೆ.